Kamal Haasan ಅವರು ಕನ್ನಡದ ಬಗ್ಗೆ ನೀಡಿದ ಹೇಳಿಕೆಗೆ ಆಕ್ರೋಶಗೊಂಡಿರುವ ಕರವೇ ಸ್ವಾಭಿಮಾನಿ ಸೇನೆ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸಿದೆ. ಕರವೇ ಸ್ವಾಭಿಮಾನಿ ಸೇನೆ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಕನ್ನಡದ ಪ್ರಾಚೀನತೆ ಮತ್ತು ಶಾಸ್ತ್ರೀಯ ಸ್ಥಾನಮಾನವನ್ನ ಕಮಲ್ ಹಾಸನ್ ಪ್ರಶ್ನಿಸಿರುವುದು ಕನ್ನಡಿಗರ ಅಭಿಮಾನಕ್ಕೆ ಧಕ್ಕೆ ತಂದಿದೆ ಎಂದರು. ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಚಿತ್ರವನ್ನ ರಾಜ್ಯದಲ್ಲಿ ಪ್ರದರ್ಶಿಸಬಾರದು ಎಂದು ಆಗ್ರಹಿಸಿದ ಅವರು, ಒಂದು ವೇಳೆ ಪ್ರದರ್ಶನಕ್ಕೆ ಮುಂದಾದರೆ ಚಿತ್ರಮಂದಿರಗಳಿಗೆ ಬೆಂಕಿ ಹಚ್ಚುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಜಕಾರಣಿಗಳು ಮತ್ತು ನಟರು ಈ ವಿಷಯದಲ್ಲಿ ಮೌನವಾಗಿರುವುದನ್ನು ನಾಡದ್ರೋಹ ಎಂದು ಕರೆದಿದ್ದಾರೆ.
ತಾಲೂಕು ಕರವೇ ಸ್ವಾಭಿಮಾನಿ ಸೇನೆ ತಾಲೂಕು ಕಾರ್ಯದರ್ಶಿಯಾಗಿ ಮಂಜುನಾಥ್ ಹೆಗ್ಡೆ.
ಮಂಜುನಾಥ್ ಅಂತಲ್ಲ? ಹಾ, ಹೇಳಿ.
Kamal Haasan ಮೊನ್ನೆ ಈ ಒಂದು ವಾರದ ಹಿಂದೆ ತಮಿಳುನಾಡಲ್ಲಿ ಚಲನಚಿತ್ರದ ಪ್ರಮೋಷನ್ನಲ್ಲಿ ತಮಿಳು ಕನ್ನಡದಿಂದ ಹುಟ್ಟಿದ್ದು ಅಂತ ಹೇಳಿ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ. ಇದು ಖಂಡನೀಯ, ವಿಷಾದನೀಯ. ಅವ್ರದ್ದು ಕಮಲ್ ಹಾಸನ್ ಅವ್ರದ್ದು ಚಲನಚಿತ್ರ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಚಿತ್ರರಂಗ ಮಂದಿರದಲ್ಲಿ ಬಿಡುಗಡೆಗೆ ನಮ್ಮ ಕರವೇ ಸ್ವಾಭಿಮಾನಿ ಸೇನೆ ಅಡ್ಡಿಪಡಿಸುತ್ತೆ ಮತ್ತೆ ಚಿತ್ರಮಂದಿರಕ್ಕೆ ಬೆಂಕಿ ಇಡುತ್ತೆ ಅಂತ ಹೇಳಲು ಇಚ್ಛಿಸ್ತೇನೆ.
ಬೇಲೂರು ತಾಲೂಕು ಕನ್ನಡ ವಿರೋಧಿ ತಮಿಳುನಾಡಿಗೆ ಧಿಕ್ಕಾರ ಇರಲಿ. ಅವನಿಗೆ ನಮ್ಮ ಕನ್ನಡ ಸಂಸ್ಕೃತಿನೇ ಗೊತ್ತಿಲ್ಲ. ಆ ರೀತಿ ಅವನು ಮಾತಾಡಬಾರ್ದಿತ್ತು. ಅವನಿಗೆ ಏನು ಗೊತ್ತಿದೆ ಅವನಿಗೆ? ಅವನು ತಮಿಳು ಕಮಲ್ ಹಾಸನ ತಮಿಳು ಹಾಸನ ಕಾಲು ತೆಗೆದು ಹಾಕ್ಬಿಡ್ತೇವೆ. ಅವನ ಪಿಕ್ಚರ್ಗಳು ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಪಿಕ್ಚರ್ ಓಡಾಡಬಾರ್ದು. ಅವ್ನು ಯಾರಾದ್ರೂ ಫಿಲಮ್ ಹಾಕಿದ್ರೆ ತಮ್ಮ ಮುದ್ದು ಬೆಂಕಿ ಹಾಕ್ತೀವಿ ನಾವು. ಥಿಯೇಟರ್ ಒಳಗೆ ಬೆಂಕಿ ಹಾಕ್ತೀವಿ. ಅವನಿಗೆ ಏನು ಗೊತ್ತಿದೆ? ಸಂಸ್ಕೃತಿ ಗೊತ್ತಿದೆ ಅವನಿಗೆ? 10 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅವನಿಗೆ. ಪುರಾತನ ಕಾಲದ ಸಂಸ್ಕೃತಿ ಇದ್ದಿದ್ದು ಕನ್ನಡ. ಅವನಿಗೆ ಏನು ಗೊತ್ತಿದೆ ಅವನಿಗೆ? ನೋಡಿ, ಯಾವ ರಾಜಕೀಯದವರು ಮಾತಾಡ್ತಾರೆ, ಯಾವ ರಾಜಕೀಯದವರು ಕನ್ನಡದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ ಫಿಲಮ್ನವರು ಕನ್ನಡದ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ನಿಗೆ ಏನು ಗೊತ್ತಿದೆ ಕನ್ನಡ? ಕನ್ನಡ ಗೊತ್ತಿದೆ ಅವನಿಗೆ? ಅವನಿಗೆ ಕನ್ನಡ ಕಾಲು ಇಡಬಾರ್ದು. ಕಾಲು ಇಟ್ಟರೆ ಅವನು ಕಾಲೇ ಕಟ್ ಮಾಡ್ಬಿಡ್ತೀವಿ ಅವನಿಗೆ ಅಂತ ಲೋಫರ್ ಅವನು. ಅವ್ನಿಗೆ ಏನು ಗೊತ್ತಿದೆ ಕನ್ನಡ ಸಂಸ್ಕೃತಿ ಅವನಿಗೆ ಗೊತ್ತಿದೆ ಅವನಿಗೆ? ಕಮಲ್ ಹಾಸನ್ ಅಲ್ಲ ಅವನು, ತಮಿಳ್ ಹಾಸನ್ ಅವನು, ಲೋಫರ್ ಅವನು. ಕನ್ನಡ ಬರಬಾರ್ದು ಅವನು. ಬಂದ್ರೆ ಅವನಿಗೆ ಉಳಿಗಾಲ ಇಲ್ಲ ಅವನಿಗೆ.
ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ನೀಡಿದ ಹೇಳಿಕೆಗೆ ಆಕ್ರೋಶಗೊಂಡಿರುವ ಕರವೇ ಸ್ವಾಭಿಮಾನಿ ಸೇನೆ ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸಿದೆ. ಕರವೇ ಸ್ವಾಭಿಮಾನಿ ಸೇನೆ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ಕನ್ನಡದ ಪ್ರಾಚೀನತೆ ಮತ್ತು ಶಾಸ್ತ್ರೀಯ ಸ್ಥಾನಮಾನವನ್ನ ಕಮಲ್ ಹಾಸನ್ ಪ್ರಶ್ನಿಸಿರುವುದು ಕನ್ನಡಿಗರ ಅಭಿಮಾನಕ್ಕೆ ಧಕ್ಕೆ ತಂದಿದೆ ಎಂದರು. ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಚಿತ್ರವನ್ನ ರಾಜ್ಯದಲ್ಲಿ ಪ್ರದರ್ಶಿಸಬಾರದು ಎಂದು ಆಗ್ರಹಿಸಿದ ಅವರು, ಒಂದು ವೇಳೆ ಪ್ರದರ್ಶನಕ್ಕೆ ಮುಂದಾದರೆ ಚಿತ್ರಮಂದಿರಗಳಿಗೆ ಬೆಂಕಿ ಹಚ್ಚುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ರಾಜಕಾರಣಿಗಳು ಮತ್ತು ನಟರು ಈ ವಿಷಯದಲ್ಲಿ ಮೌನವಾಗಿರುವುದನ್ನು ನಾಡದ್ರೋಹ ಎಂದು ಕರೆದಿದ್ದಾರೆ.
ತಾಲೂಕು ಕರವೇ ಸ್ವಾಭಿಮಾನಿ ಸೇನೆ ತಾಲೂಕು ಕಾರ್ಯದರ್ಶಿಯಾಗಿ ಮಂಜುನಾಥ್ ಹೆಗ್ಡೆ.
ಮಂಜುನಾಥ್ ಅಂತಲ್ಲ? ಹಾ, ಹೇಳಿ.
Kamal Haasan ಮೊನ್ನೆ ಈ ಒಂದು ವಾರದ ಹಿಂದೆ ತಮಿಳುನಾಡಲ್ಲಿ ಚಲನಚಿತ್ರದ ಪ್ರಮೋಷನ್ನಲ್ಲಿ ತಮಿಳು ಕನ್ನಡದಿಂದ ಹುಟ್ಟಿದ್ದು ಅಂತ ಹೇಳಿ ಆಕ್ಷೇಪಣೆ ಹೇಳಿಕೆ ನೀಡಿದ್ದಾರೆ. ಇದು ಖಂಡನೀಯ, ವಿಷಾದನೀಯ. ಅವ್ರದ್ದು ಕಮಲ್ ಹಾಸನ್ ಅವ್ರದ್ದು ಚಲನಚಿತ್ರ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಚಿತ್ರರಂಗ ಮಂದಿರದಲ್ಲಿ ಬಿಡುಗಡೆ ನಮ್ಮ ಕರವೇ ಸ್ವಾಭಿಮಾನಿ ಸೇನೆ ಅಡ್ಡಿಪಡಿಸುತ್ತೆ ಮತ್ತೆ ಚಿತ್ರಮಂದಿರಕ್ಕೆ ಬೆಂಕಿ ಇಡುತ್ತೆ ಅಂತ ಹೇಳಲು ಇಚ್ಛಿಸ್ತೇನೆ.
ಬೇಲೂರು ತಾಲೂಕು ಕನ್ನಡ ವಿರೋಧಿ ತಮಿಳ ಸೇನೆಗೆ ಧಿಕ್ಕಾರ ಇರಲಿ. ಅವನಿಗೆ ನಮ್ಮ ಕನ್ನಡ ಸಂಸ್ಕೃತಿನೇ ಗೊತ್ತಿಲ್ಲ. ಆ ರೀತಿ ಅವನು ಮಾತಾಡಬಾರ್ದಿತ್ತು. ಅವನಿಗೆ ಏನು ಗೊತ್ತಿದೆ ಅವನಿಗೆ? ಅವನು ತಮಿಳ Kamal Haasan ತಮಿಳ ಹಾಸನ ಕಾಲು ತೆಗೆದು ಹಾಕ್ಬಿಡ್ತೇವೆ. ಅವನ ಪಿಕ್ಚರ್ಗಳು ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಪಿಕ್ಚರ್ ಓಡಾಡಬಾರ್ದು. ಅವ್ನು ಯಾರಾದ್ರೂ ಫಿಲಮ್ ಹಾಕಿದ್ರೆ ತನ್ನ ಮುದ್ದು ಬೆಂಕಿ ಹಾಕ್ತೀವಿ ನಾವು. ಥಿಯೇಟರ್ ಒಳಗೆ ಬೆಂಕಿ ಹಾಕ್ತೀವಿ. ಅವ್ನಿಗೆ ಏನು ಗೊತ್ತಿದೆ? ಸಂಸ್ಕೃತಿ ಗೊತ್ತಿದೆ ಅವನಿಗೆ? 10 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅವನಿಗೆ. ಪುರಾತನ ಕಾಲದ ಸಂಸ್ಕೃತಿ ಇದ್ದಿದ್ದು ಕನ್ನಡ. ಅವನಿಗೆ ಏನು ಗೊತ್ತಿದೆ ಅವನಿಗೆ? ನೋಡಿ, ಯಾವ ರಾಜಕೀಯದವರು ಮಾತಾಡ್ತಾರೆ, ಯಾವ ರಾಜಕೀಯದವರು ಕನ್ನಡದ ಬಗ್ಗೆ ಮಾತಾಡ್ತಾ ಇಲ್ಲ, ಯಾವ ಫಿಲಮ್ನವರು ಕನ್ನಡದ ಬಗ್ಗೆ ಮಾತಾಡ್ತಾ ಇಲ್ಲ. ಅವ್ನಿಗೆ ಏನು ಗೊತ್ತಿದೆ ಕನ್ನಡ? ಕನ್ನಡ ಗೊತ್ತಿದೆ ಅವನಿಗೆ? ಅವನಿಗೆ ಕನ್ನಡ ಕಾಲು ಇಡಬಾರ್ದು. ಕಾಲು ಇಟ್ಟರೆ ಅವನು ಕಾಲೇ ಕಟ್ ಮಾಡ್ಬಿಡ್ತೀವಿ ಅವನಿಗೆ ಅಂತ ಲೋಫರ್ ಅವನು. ಅವ್ನಿಗೆ ಏನು ಗೊತ್ತಿದೆ ಕನ್ನಡ ಸಂಸ್ಕೃತಿ ಅವನಿಗೆ ಗೊತ್ತಿದೆ ಅವನಿಗೆ? Kamal Haasan ಅಲ್ಲ ಅವನು, ತಮಿಳ್ ಹಾಸನ್ ಅವನು, ಲೋಫರ್ ಅವನು. ಕರ್ನಾಟಕ ಬರಬಾರ್ದು ಅವನು. ಬಂದ್ರೆ ಅವನಿಗೆ ಉಳಿಗಾಲ ಇಲ್ಲ ಅವನಿಗೆ.